Welcome to Nesara Kannada vlogs. ಇವತ್ತಿನ ವಿಡಿಯೋದಲ್ಲಿ ನಾನು gruhalakshmi ಪೆಂಡಿಂಗ್ ಹಣದ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ರಾಜ್ಯ ಸರ್ಕಾರದ ಈ ಐದು ಗ್ಯಾರಂಟಿ ಯೋಜನೆ ಏನಿತ್ತು ಅದರಲ್ಲಿ gruhalakshmi ಯೋಜನೆ ಕೂಡ ತುಂಬಾ ತುಂಬ ಒಳ್ಳೆ ಸ್ಕೀಮ್ ಅಂತಲೇ ಹೇಳ್ಬೋದು. ಇದು ತುಂಬ ಜನ ಹೆಣ್ಮಕ್ಳಿಗೆ ಅನುಕೂಲ ಕೂಡ ಆಗಿತ್ತು. ಮೊದಲೆಲ್ಲ ಅಂದರೆ ಈ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಏನು ಈ ಗ್ಯಾರಂಟಿ ಯೋಜನೆ, ಅದರಲ್ಲೂ ಈ gruhalakshmi ಯೋಜನೆ ಸ್ಟಾರ್ಟ್ ಆಯಿತು. ಅಲ್ಲಿಂದ ತುಂಬ ಚೆನ್ನಾಗೇ ಹಣನ ಹಾಕ್ತಾ ಬಂದಿದ್ದರು ಸರ್ಕಾರದವರು. ಪ್ರತಿ ತಿಂಗಳು ಹಣ ಬರ್ತಿತ್ತು. ನಾನು ಪೋಸ್ಟ್ ಆಫೀಸಲ್ಲಿ ವರ್ಕ್ ಮಾಡ್ತಿದ್ದರಿಂದ ನನಗೆ ಗೊತ್ತು, ಪ್ರತಿ ತಿಂಗಳು ನಾನು ಬಿಡಿಸ್ಕೊಟ್ಟಿರೋದು ಉಂಟು. ಆದರೆ ಒಂದು ಒಂದು ಆರು ತಿಂಗಳು ವರ್ಷ ಅದಾಗಿದ್ಮೇಲೆ ಒಂದು ಎರಡು ತಿಂಗಳಿಗೊಮ್ಮೆ ಹಣನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದರು ಸರ್ಕಾರದವರು. ಅಂದರೆ ಎರಡು ಸಾವಿರದ ಬದಲು ನಾಲ್ಕು ಸಾವಿರನ ಪೆಂಡಿಂಗ್ ಇಟ್ಕೊಂಡು ಒಂದೇ ತಿಂಗಳಿಗೆ ಎರಡು ತಿಂಗಳದನ್ನು ಒಂದು ತಿಂಗಳಲ್ಲಿ ಕೊಡೋದು, ಈ ಥರ ಮಾಡ್ತಾ ಬಂದರು. ಮೊದಲೆಲ್ಲ ಕರೆಕ್ಟಾಗಿ ಬರ್ತಿತ್ತು. ಬಟ್ ಇವಾಗ ಏನಪ್ಪ ಅಂತಂದರೆ ಒಂದು ಎರಡು ಮೂರು ತಿಂಗಳಿಂದ gruhalakshmi ಹಣ ಪೆಂಡಿಂಗಲ್ಲಿದೆ. ಯಾರ ಅಕೌಂಟಿಗೂ ಯಾವ ಹೆಣ್ಮಕ್ಳಿಗೂ ಫಲಾನುಭವಿಗಳಿಗೆ ಈ ಒಂದು ಹಣ ಬಂದಿಲ್ಲ. ತುಂಬ ಜನಕ್ಕೆ ಪೆಂಡಿಂಗಲ್ಲಿದೆ. ಎಷ್ಟೊಂದು ಜನಕ್ಕೆ ಅಕ್ಟೋಬರಿಂದ ಬಂದಿಲ್ಲ, ಸೆಪ್ಟೆಂಬರಿಂದ ಬಂದಿಲ್ಲ ಅಂತ ಹೇಳ್ತಾರೆ, ಡಿಸೆಂಬರ್ ಬಂದಿಲ್ಲ ಅಂತಾರೆ. ಕೆಲವೊಬ್ಬರಿಗೆ ಮೂರ್ನಾಲ್ಕು ತಿಂಗಳಿಂದ ನನಗೆ gruhalakshmi ಹಣ ಹಾಕೇ ಇಲ್ಲ, ಏನಕ್ಕೆ ಅಂತ ಕೇಳ್ತಾರೆ. ಹಾಗಾದರೆ ಇಷ್ಟು ದಿನ gruhalakshmi ಹಣ ಯಾವ ಥರ ನಿಮ್ಮ ಅಕೌಂಟಿಗೆ ಬರ್ತಿತ್ತು ಅಂತಂದರೆ, ರಾಜ್ಯ ಕಾರ್ಯದರ್ಶಿಯ ಮುಖಾಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಿದೆ ಅದರ ನಿರ್ದೇಶಕರ ಪ್ರಕಾರ gruhalakshmi ಹಣ ಯಾರ್ಯಾರಿಗೆ ಸಿಗ್ತಿತ್ತು ಅವರ ಫಲಾನುಭವಿಗಳ ಅಕೌಂಟಿಗೆ ಹಾಕ್ತಾಯಿದ್ರು. ಬಟ್ ಇನ್ನು ಮುಂದೆ ನಿಮ್ಮ ನಿಮ್ಮ ತಾಲೂಕು ಪಂಚಾಯತಿ ಮೂಲಕನೇ ನಾವು ಹಣ ಕೊಡ್ತೀವಿ gruhalakshmi ಹಣನ ಅಂತ ಸರ್ಕಾರ ಹೇಳ್ತಿದೆ ಇವಾಗ ಸದ್ಯಕ್ಕೆ. ಆದರೆ ಗೊತ್ತಿಲ್ಲ, ಇನ್ನು ಮುಂದೆ ಪ ತಾಲೂಕು ತಾಲೂಕು ಪಂಚಾಯತಿ ಮುಖಾಂತರ ನಿಮ್ಮ ಅಕೌಂಟಿಗೆ ನಾವು ದುಡ್ಡು ಹಾಕ್ತೀವಿ ಅಂತ ಮಾತ್ರ ಹೇಳ್ತಿದ್ದಾರೆ. ಯಾವಾಗ ಹಾಕ್ತಾರೆ, ಎಷ್ಟು ಅಮೌಂಟ್ನ ಹಾಕ್ತಾರೆ, ಇಲ್ಲಿಂದ ಮುಂದಕ್ಕೆ ಹಾಕ್ತಾರಾ ಅಥವಾ ಇಷ್ಟು ದಿನ ಪೆಂಡಿಂಗ್ ಇರುವಂಥ ಮೂರ್ನಾಲ್ಕು ತಿಂಗಳು ಆ ಅಮೌಂಟನ್ನು ಸತ ಸೇರಿಸಿ ತಾಲೂಕು ಪಂಚಾಯತಿ ಮೂಲಕ ಹಾಕ್ತಾರಾ, ಇದನ್ನು ಹೇಳಿಲ್ಲ. ಇವೆಲ್ಲರ ಮಧ್ಯೆ ನಮ್ಮ ಸರ್ಕಾರದಲ್ಲಿ ನಮಗೆ ಅಭಿವೃದ್ಧಿಗೆ ದುಡ್ಡಿಲ್ಲ, ಅದಕ್ಕಿಲ್ಲ ಇದಕ್ಕಿಲ್ಲ, ಗ್ಯಾರಂಟಿ ಯೋಜನೆನ ಮುಂದುವರ್ಸೋದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ, ಕೇಂದ್ರ ಸರ್ಕಾರದಿಂದ ನಮಗೆ ದುಡ್ಡು ಅಂದರೆ ಅನುದಾನನ ಕೊಡ್ತಾ ಇಲ್ಲ, ಈ ಚರ್ಚೆ ಕೂಡ ಮಾಡ್ತಾನೇ ಇದ್ದಾರೆ ರಾಜ್ಯ ಸರ್ಕಾರದವರು. ಗೊತ್ತಿಲ್ಲ, ಈ ತಾಲೂಕು ಪಂಚಾಯತಿ ಮುಖಾಂತರ gruhalakshmi ಹಣನ ಕೊಡ್ತೀವಿ ಅಂತ ಹೇಳಿದರೆ ಇದು ಎಷ್ಟು ಮಟ್ಟಿಗೆ ಸರಿ ಅಥವಾ ಇದೆಷ್ಟು ಮಟ್ಟಿಗೆ ಮುಂದೆ ನಡ್ ಯೋಜನೆ ಮುಂದುವರ್ಕೊಂಡು ಹೋಗುತ್ತೆ ಇದು ಕೂಡ ಗೊತ್ತಿಲ್ಲ, ಕಾದು ನೋಡಬೇಕು. ಸರ್ಕಾರದ ಈ ಒಂದು ಯೋಜನೆ ಅಂದರೆ ಕರೆಕ್ಟಾಗಿ ದುಡ್ಡು ಹಾಕ್ತಿದ್ದವರು ಈಗ ಪೆಂಡಿಂಗ್ ನಿಲ್ಲಿಸಿ ಅದ್ರ ಮಧ್ಯೆ ಮತ್ತೆ ತಾಲೂಕು ಪಂಚಾಯತಿ ಮೂಲಕ ನಿಮಗೆ ಕೊಡ್ತೀವಿ ಅಂತ ಹೇಳ್ತಿರೋದು ಎಷ್ಟರ ಮಟ್ಟಿಗೆ ಸರಿ? ಇದನ್ನೇ ನಂಬ್ಕೊಂಡಿರೋ ಹೆಣ್ಮಕ್ಳಿಗೆ ಅದು ಎಷ್ಟು ತೊಂದರೆ ಆಗುತ್ತೆ. ಇದು ಫೇಕ್ ನ್ಯೂಸ್ ಕೂಡ ಬರ್ತಿದ್ದಾವೆ, ಇನ್ನೇನು ಪೆಂಡಿಂಗ್ ಹಣ ಹಾಕ್ತಾರೆ, ಹಾಕಿದ್ದಾರೆ, ಚೆಕ್ ಮಾಡಿ ಅದು ಇದು ಅಂತೆಲ್ಲ. ಖಂಡಿತ ಇಲ್ಲ, ಖಂಡಿತ ಯಾರ ಅಕೌಂಟಿಗೂ ಇನ್ನೂ gruhalakshmi ಹಣ ಬಂದಿಲ್ಲ. ಬರೋದಕ್ಕೆ ಇನ್ನೂ ಸ್ವಲ್ಪ ಕಾಯಲೇಬೇಕು ನೀವು. ಇನ್ನು ತಾಲೂಕು ಪಂಚಾಯತಿಗೆ ಅವರು ರಿಲೀಸ್ ಮಾಡಬೇಕು, ಅದೆಷ್ಟರ ಮಟ್ಟಿಗೆ ಇದು ಮುಂದುವರಿಯುತ್ತೆ ಅನ್ನೋದು ಕೂಡ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಸದ್ಯಕ್ಕೆ ಯಾರ ಅಕೌಂಟಿಗೂ gruhalakshmi ಹಣ ಬಂದಿಲ್ಲ.
ಈ ಸರ್ಕಾರದ ಈ ಒಂದು ಆಲೋಚನೆ ಎಷ್ಟು ಮಟ್ಟಿಗೆ ಸರಿ, ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೋದು. ಆ್ಯಂಡ್ ಈ ಇನ್ಫಾರ್ಮೇಷನ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಈ ಇನ್ಫಾರ್ಮೇಷನ್ ಫಾರ್ವರ್ಡ್ ಮಾಡಿ, ಅಂದರೆ ಸ ಅವರಿಗೂ ಕೂಡ ಈ ನನ್ನ ವಿಡಿಯೋನ ಶೇರ್ ಮಾಡಿ. ಯಾರ್ಯಾರೆಲ್ಲ gruhalakshmi ಹಣ ಬಂದಿದೆಯಾ ಬಂದಿದೆಯಾ ಅಂತ ಕಾಯ್ತಿರ್ತಾರಲ್ಲ, ಮೇ ಬಿ ಅವರಿಗೆ ಕೂಡ ಈ ಒಂದು ಇನ್ಫಾರ್ಮೇಷನ್ ಯೂಸ್ಫುಲ್ ಆಗ್ಬೋದು. ಈ gruhalakshmi ಹಣ ಪೆಂಡಿಂಗ್ ಹಣದ ಬಗ್ಗೆ ನಾನು ಹೇಳಿರೋ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಎಲ್ರಿಗೂ ಅಂತ ಅಂದ್ಕೊಳ್ತೀನಿ. Thank you so much. ನಾಳೆ ಇನ್ನೊಂದು ಒಳ್ಳೆ ವ್ಲಾಗ್ ಜೊತೆ, ಇನ್ನೊಂದು ಒಳ್ಳೆ ಇನ್ಫಾರ್ಮೇಟಿವ್ ವೀಡಿಯೋ ಜೊತೆ ಮತ್ತೆ ಬರ್ತೀನಿ. Thank you so much.